ದೇವಿ ಆಶೀರ್ವಾದ ತಗೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಬನ್ನಿ. Hi hello, welcome back to my channel Shraddha ladies club. ಎಲ್ಲ ಹೆಂಗಿದ್ದೀರಿ? ನಾವಂಕರು ಸೂಪರಾಗಿ ಸಖತ್ತಾಗಿ ಫುಲ್ ಖುಷಿಯೊಳಗದ್ದೀವಿ. ನೀವೆಲ್ಲ ಹೆಂಗದ್ದೀರಿ? ಚೆನ್ನಾಗಿದ್ದೀರಿ ಅಂತ ತಿಳ್ಕೊಂಡು ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವೆಲ್ಲ ಎಲ್ಲಿಗೆ ಹೋಗ್ತಾ ಇದ್ದೀವಿ ನಿಮಗೆ ಟೈಟಲ್ಲು ತಮ್ಲೈನು ನೋಡಿದಾಗಲೇ ಗೊತ್ತಾಗಿರುತ್ತೆ. ನಮ್ಮನೆಗೆ ಹೊಸ ರಥ ಬರ್ತಾ ಇದೆ ಹೋಗ್ಬೋದು. ಗಾಡಿ ತರೋದಕ್ಕೆ ಹೋಗ್ತಾ ಇದ್ದೀವಿ. ಏನೇನು ಪೂಜೆಗೆ ಬೇಕಾದೆಲ್ಲ ಸಾಮಾನನ್ನ ಆ ಬ್ಯಾಗಲ್ಲಿ ಹಾಕ್ಕೊಂಡಿದ್ದೆ. ನನ್ನ ಮಗ ವೀಡಿಯೋ ಮಾಡ್ತಾ ಇದ್ದಾನೆ, ಎಲ್ಲ ಓಡಿಸ್ತಾ ಇದ್ದಾನೆ, ನೆಟ್ಟಿಗೆ ಮಾಡ್ತಾ ಇಲ್ಲ. ಶೋರೂಮಿಗೆ ಬಂದಿದ್ದೀವಿ ಇವಾಗ. ಗಾಡಿನೂ ರೆಡಿ ಮಾಡ್ತಾ ಇದ್ದಾರೆ, ಪೇಪರ್ಸು ಡಾಕ್ಯುಮೆಂಟ್ಸ್ ಮತ್ತು ಏನೇನು ಬರಿಬೇಕು ಅವ್ರದ್ದು ಪ್ರೊಸೀಜರ್ನ ಕ್ಲಿಯರ್ ಮಾಡ್ತಾ ಇದ್ದಾರೆ ಗಾಡಿದು. ನಾವು ಇಲ್ಲಿ ನಿಂತ್ಕೊಂಡಿದ್ದೀವಿ ಮೂರು ಜನ ಈ ಕಡೆ. ಒಳಗಡೆ ಹೋಗಿ ಒಳಗಡೆ ಹೋಗಿ ಅಂದರು. ಅಲ್ಲಿ ಬೇರೆ ಶೋರೂಮ ಕ್ಲೀನ್ ಮಾಡ್ತಾಯಿದ್ರು, ಯಾಕೆ ಅವ್ರಿಗೆ ಪ್ರಾಬ್ಲಮ್ ಆಗೋದು ಬೇಡ ಅಂತ ಹೊರಗಡೆ ನಿಂತ್ಕೊಂಡಿದ್ವಿ. ನಮ್ಮ ಗಾಡಿ ರೆಡಿಯಾಗಿ ನಿಂತಿದೆ. ಪೂಜೆ ಸಾಮಗ್ರಿಗಳನ್ನು ಕೂಡ ಅವರು ತೊಗೊಂಬಂದಿಟ್ಟಿದ್ದಾರೆ. ಶೋರೂಮಲ್ಲೇ ಕುಂಕುಮ ಮತ್ತು ಈ ಬತ್ತಿ ಭಂಡಾರ ಏನೇನು ಬೇಕು ಪೂಜೆಗೆ, ಕಡ್ಡಿ ಡಬ್ಬಿ ಎಲ್ಲ ಇಟ್ಟಿದ್ದಾರೆ. ನಾನು ಊದಿನ ಕಡ್ಡಿ, ಕರ್ಪೂರ, ಕಾಯಿ, ಹೂವಿನ ಹಾರ, ನಿಂಬೆಕಾಯಿ ಅಂತೆಲ್ಲ ತೊಗೊಂಡು ನಾವು ಹೋಗಿದ್ವಿ. ನಮ್ಮ ಮನೆಯವ್ರಿಗೆ ಫಸ್ಟು ಅವ್ರ ಮಗಳ ಕಡೆಯಿಂದ ಪೂಜೆ ಮಾಡಿಸ್ಬೇಕು ಅಂತ ಆಸೆ, ಅದಕ್ಕೋಸ್ಕರ ಅವಳಿಗೆ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದೆ ನಾನು. ಸ್ವಲ್ಪ ನೀರು ಹಾಕಿ ವಿಭೂತಿನ ಕಲಸಿ ಹೇಗೆ ಹಚ್ಚೋದು ಅಂತ ಅವಳಿಗೆ ಗೊತ್ತಾಗಲ್ವಲ್ಲ, ಅವಳ ಕಡೆಯಿಂದ ಪೂಜೆ ಮಾಡಿಸ್ತಾ ಇದ್ದೀವಿ. ನಮ್ಮ ಮನೆ ಮಹಾಲಕ್ಷ್ಮಿ ನಿಜವಾಗ್ಲೂ ಅವಳು ಹುಟ್ಟಿ ಹುಟ್ಟಿದ ಮೇಲೇ ನಮಗೆ ಒಂದು ಸ್ವಲ್ಪ ಚೆನ್ನಾಗಾಗಿತ್ತು ಅಂತ ಅದೃಷ್ಟ ಅಂತಾರಲ್ಲ ಹಾಗೆ. ನನ್ನ ಮಗಳು ಹುಟ್ಟಿದ ಮೇಲೆ ನಮ್ಗೆ ನಿಜವಾಗ್ಲೂ ನಮ್ಮ ಜೀವನ ಚೇಂಜ್ ಆಗೋಯಿತು. ಅದಕ್ಕೆ ಅವರು ಅವಳ ಕಡೆಯಿಂದಾನೇ ಮಾಡಿಸೋಣ ಅಂತ ಅವಳ ಕಡೆಯಿಂದ ಮಾಡಿಸ್ತಾ ಇದ್ದಾರೆ ಪೂಜೆನ. ಅಯ್ಯೋ, ನಾನು ಕುಂಕುಮ ಮತ್ತು ವಿಭೂತಿ ತರಲೇ ಇಲ್ವಲ್ಲ, ಮರ್ತು ಬಿಟ್ಬಿ ಮರ್ತು ಬಂದುಬಿಟ್ನಲ್ಲ ಅಂತ ಯೋಚನೆ ಮಾಡ್ತಾಯಿದ್ದೆ. ಅಲ್ಲಿ ಹೋದ್ಮೇಲೆ ಗೊತ್ತಾಯ್ತು ಅವರೆಲ್ಲ ರೆಡಿ ಮಾಡಿಟ್ಟಿದ್ರು ಶೋರೂಮ್ ಅವರು. ಹೋಂಡಾ ಶೋರೂಮು ಸೊ ಫ್ರೆಂಡ್ಸ್, ಇದು ಹೋಂಡಾ ಶೈನ್ ಗಾಡಿ ತೊಗೊಂಡಿರೋದು. ಹೇಗಿದೆ ಗಾಡಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ Please subscribe ಮಾಡಿಕೊಂಡು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಇನ್ನೂ ಇಷ್ಟ ಆದರೆ ಒಂದು ಕಮೆಂಟ್ ಹಾಕಿ, ಹೇಗೆ ಅನ್ನಿಸ್ತು ವಿಡಿಯೋ ಅಂತ ಕಮೆಂಟ್ ಮಾಡಿ ಹೇಳಿ. ಮಕ್ಕಳು ಫುಲ್ಲು ಖುಷಿ ಕೊಂಡ ಆಡ್ತಾಯಿದ್ದಾರೆ, ಹೊಸ ಗಾಡಿ ಹೊಸ ಗಾಡಿ ಅಂತ. ಲಾಂಗ್ ಡ್ರೈವೆಲ್ಲ ಹೋಗ್ತಾರೆ ನಮ್ಮ ಮನೆಯವರು. ಸೇಲ್ಸ್ ಎಕ್ಸಿಕ್ಯೂಟಿವ್ ಇರೋದ್ರಿಂದ ಬೈಕು ತುಂಬ ಇಂಪಾರ್ಟೆಂಟ್ ಅವ್ರಿಗೆ, ಗಾಡಿ. ಅದಕ್ಕೋಸ್ಕರ ಅಂತಲೇ ಅದು ಹಳೆ ಗಾಡಿನೂ ತುಂಬ ಚೆನ್ನಾಗಿತ್ತು, ಸೂಪರಾಗಿ ಓಡ್ತಾಯಿತ್ತು. ತುಂಬ ಲಾಂಗ್ ಡ್ರೈವೆಲ್ಲ ಹೋದರೆ ಅವ್ರಿಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಾಯಿತ್ತು. ಅದಕ್ಕೋಸ್ಕರ ಅಂತ ಆ ಗಾಡಿನ ಬಿಟ್ಟು ಹೊಸ ಗಾಡಿನ ತೊಗೊಂಡ್ವಿ.
ಪೂಜೆ ಎಲ್ಲ ಮುಗೀತು. ಹೂವಿನ ಹಾರಕ್ಕೆ ಹಾಕ್ತಾಯಿದ್ದೀವಿ. ಚೆನ್ನಾಗಿ ಮಾಡೇ ಇಲ್ಲ ನಮ್ಮ ಮಗ, ಅದು ಸ್ಟಡಿಯಾಗಿ ಇಟ್ಕೊಂಡಿಲ್ಲ, ಫುಲ್ಲು ಫೋನ್ ಅಳಗಾಡ್ಸ್ಬಿಟ್ಟಾನ. ಚಂದ ಬಂದಿಲ್ಲ ವೀಡಿಯೋ. ಆದ್ರೆ ನನಗೆ ಖುಷಿ, ಗಾಡಿ ತೊಗೊಂಡಿರೋದು ನಿಮ್ಮ ಜೊತೆ ಹಂಚ್ಕೋಬೇಕು, ನಿಮಗೆಲ್ಲರಿಗೂ ಹೇಳಬೇಕು ಅಂತ, ಹೆಂಗಾರೆ ಯಾಕಾಗಲಿ ಅಂತ ವಿಡಿಯೋನ ಅಪ್ಲೋಡ್ ಮಾಡಿದ್ದೆ ನಾನು ಹಂಗೆ. ಪೂಜೆ ಎಲ್ಲ ಮುಗೀತು. ನಾವು ತೊಗೊಂಡು ಬಂದಿದ್ದು ಪಂಚ ಪಳಾರ ತೊಗೊಂಡು ಬಂದಿದ್ವಿ. ಪಂಚ ಪಳಾರ ಮತ್ತು ಪೇಡೆನ ಗಾಡಿ ಮುಂದೆ ಫಸ್ಟ್ ಸ್ವಲ್ಪ ಸ್ವಲ್ಪ ಹಾಕಿ ಆಮೇಲೆ ಊದಿನ ಕಡ್ಡಿ ಹಚ್ಚಿ ಬೆಳಗ್ಗೆ ಕಾಯಿ ಬಡಿದ್ರೆ ಪೂಜೆ ಕಂಪ್ಲೀಟ್ ಆಗುತ್ತೆ. ನನ್ನ ಮಗ ಅದೇನು ಇದೇನು ಅಲ್ಲೇನೈತಿ ಅದು ಐತಿಲ್ಲೋ ಇದಿಲ್ಲೋ ಸುತ್ತಲೂ ಫುಲ್ ಗಾಡಿ ಬಿಟ್ಟು ಬರ್ತಾನೆ ಇಲ್ಲ ಈ ಕಡೆ. ಅದನ್ನು ಇಟ್ಕೊ ಅದನ್ನು ನೋಡಿದೆ ಇದನ್ನು ನೋಡಿದೆ, ಅದು ಯಾವ ಥರ ಇದು ಯಾವ ಥರ ಅಂತ ಒಂಥರ ಖುಷಿ ಅಲ್ಲ ಮಕ್ಕಳಿಗೆ. ಗಾಡಿ ಬಿಟ್ಟು ಬರ್ತಾನೆ ಇಲ್ಲ, ಪಕ್ಕದಲ್ಲಿ ನಿಂತ್ಕೊಂಡು ಅದು ಇದು ನೋಡ್ತಾನೆ ಇದ್ದಾನೆ. ಪೂಜೆ ಎಲ್ಲ ಮುಗೀತು.
ಊದಿನ ಕಡ್ಡಿ ಹಚ್ಚೋದಕ್ಕೆ ಜಾಗ ಸಿಗ್ತಾ ಇರಲಿಲ್ಲ, ಹುಡುಕಾಡ್ತಾ ಇದ್ವಿ. ಮತ್ತು ರೋಡ್ ಪಕ್ಕದಲ್ಲಿ ಒಂದು ಸ್ವಲ್ಪ ಜಾಗ ಇತ್ತು, ಎಲ್ಲರೂ ಅಲ್ಲಿ ಕಡ್ಡಿ ಚುಚ್ಚಿದ್ರು. ಅದನ್ನು ನೋಡಿಬಿಟ್ಟು ಹೋಗಿ ಅಲ್ಲಿ ಊದಿನ ಕಡ್ಡಿನ ಚುಚ್ಚಿ ಬಂದೆ. ಕರ್ಪೂರ ಹಚ್ಚಿ ಬೆಳಗಿ ಕಾಯಿ ಒಡೆದ್ಬಿಡ್ತೀವಿ, ಪೂಜೆ ಆಗೋಗುತ್ತೆ. ಇನ್ನು ದೇವಸ್ಥಾನದಲ್ಲೆಲ್ಲ ಹೋಗಿ ಪೂಜೆ ಮಾಡಿಸ್ಕೊಂಬರ್ಬೇಕು. ಶೋರೂಮಿಂದ ಹೊರಗಡೆ ತೆಗೆಯುವಾಗ ಪೂಜೆ ಮಾಡಿಸ್ದೇನೆ ತೆಗಿಬಾರ್ದು ಅಂತ ಪೂಜೆ ಮಾಡಿಸ್ತಾ ಇದ್ದೀವಿ. ಪೂಜೆ ಎಲ್ಲ ಆಯಿತು, ನಿಂಬು ಇಟ್ಟಿದ್ದೀವಿ, ನಿಂಬುನ ಇದನ್ನು ಮಾಡಿಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. Bye friends, thank you so much ಇಷ್ಟೊತ್ತರೆಗೂ ವಿಡಿಯೋ ನೋಡಿದ್ದು.